ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸ್ವಾಗತ. ಸ್ನೇಹಿತರೆ, KRTET 2024ಕ್ಕೆ ಸಂಬಂಧಪಟ್ಟಂತೆ 10ನೇ ಕ್ಲಾಸಿನ ಕೀ ಪಾಯಿಂಟ್ಸ್ಗಳನ್ನು ನೋಡ್ತಾ ಇದ್ವಿ. ಸೊ ಈಗಿನ ಒಂದು ಕ್ಲಾಸಿನಲ್ಲಿ ನಾವು 10ನೇ ಕ್ಲಾಸಿನ ಪಾರ್ಟ್ 1ನಲ್ಲಿ ಬರ್ತಕ್ಕಂಥ ಸಮಾಜ ವಿಜ್ಞಾನ ಎರಡನೇ ಪಾಠದ ಬ್ರಿಟಿಷ್ ಆಳ್ವಿಕೆ ವಿಸ್ತರಣಾ ಪಾಠದ ಒಂದಿಷ್ಟು ಕೀ ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗೋಣ. ಸೊ ಇವೆಲ್ಲ ಏನಂತಂದರೆ ನಿಮ್ಮ ಒಂದು KRTET ಆಗಿರ್ಬೋದು, HSTR ಆಗಿರ್ಬೋದು, GPSTR ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, PDO, KAS, PC, PSI, SDA, FDA ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಒಂದು ಇಂಪಾರ್ಟೆಂಟ್ ಆದಂಥ ಕೀ ಉತ್ತರಗಳು, ಕೀ ಪಾಯಿಂಟ್ಸ್ಗಳು ಅಂತಂದೇ ಹೇಳ್ಬೋದು. ಓಕೆ, ಇವುಗಳನ್ನೆಲ್ಲ ನೀವು ನೋಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಎಕ್ಸಾಮ್ಗೆ ಯೂಸ್ಫುಲ್ ಆಗ್ತವು ಅಂತಂದು ಹೇಳ್ತಾ, ಎಸ್ ನೋಡೋಣ ಬನ್ನಿ. ಹಾಗಿದ್ರೆ ನಮ್ಮ ಮಾರ್ನಿಂಗ್ ಒಂದು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಎಂಬಂಥ ಒಂದು ಪಾಠವನ್ನು ಮಾಡಿ ಹಾಕಿದ್ದೆ. ಸೊ ಅದು ತುಂಬ ಚೆನ್ನಾಗಿ ರೆಸ್ಪಾಂಡ್ ಕೂಡ ಬಂದಿದೆ. ಎಲ್ಲರೂ ಕೂಡ ಚೆನ್ನಾಗಿ ಆ ಒಂದು ವಿಡಿಯೋನ ನೋಡಿದ್ದೀರಾ. ಜೊತೆಗೆ ಈ ಒಂದು ವಿಡಿಯೋನ ಕೂಡ ಕಂಟಿನ್ಯೂ ಆಗಿ ಹಿಂಗೆ ನೋಡ್ತಾ ಹೋಗಿ. ಎಲ್ಲ ಪಾಠಗಳನ್ನು ಕೂಡ TET ಅನ್ನೋಷ್ಟೊತ್ತಿಗೆ ನಾನು ಇವನ್ನ ಕಂಪ್ಲೀಟ್ ಕೂಡ ಮಾಡ್ತೀನಿ. TET ಇನ್ನೇನು ಜೂನ್ 30ಕ್ಕೆ ಎಕ್ಸಾಮ್ ಇರುತ್ತೆ. ಸೊ ಅಷ್ಟರಲ್ಲಿ ಏನಂತಂದರೆ ಒಂದಿಷ್ಟು ಮುಗಿಸ್ಲಿಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತೀನಿ ಅಂತಂದು ಹೇಳ್ತಾ, ಎಸ್ ಇಲ್ಲಿ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಎರಡನೇ ಪಾಠದ ಒಂದಿಷ್ಟು ಕೀ ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ 1, ಪ್ಲಾಸಿ ಮತ್ತು ಬಕ್ಸಾರ್ ಕದನದ ಮೂಲಕ ಬ್ರಿಟಿಷರು ಈ ಪ್ರಾಂತ್ಯದ ಮೇಲೆ ಸಂಪೂರ್ಣ ರಾಜಕೀಯ ಹಿಡಿತವನ್ನು ಸಾಧಿಸಿದರು ಅಂತಂದಿದೆ. ಬಂಗಾಳ, ಕರ್ನಾಟಕ, ಮುಂಬೈ, ಹೈದರಾಬಾದ್ ಅಂತಂದಿದೆ. ಇದರ ಸರಿಯಾದ ಉತ್ತರ ಬಂಗಾಳ ನೋಡಿ. ಓಕೆ, ಮುಂದಿನ ಪ್ರಶ್ನೆ, 1765ರ ಹೊತ್ತಿಗೆ ಬ್ರಿಟಿಷರು ಭಾರತದ ಈ ಭಾಗದ ಮೇಲೆ ಪ್ರಭುತ್ವವನ್ನು ಸಾಧಿಸಿದರು ಅಂತಂದಿದೆ. ದಕ್ಷಿಣ ಭಾಗ, ಪೂರ್ವ ಭಾಗ, ವಾಯು ಭಾಗ, ಉತ್ತರ ಭಾಗ ಅಂತಂದಿದೆ. ಇದರ ಸರಿಯಾದ ಉತ್ತರ ಪೂರ್ವ ಭಾಗ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಮರಾಠರು ಕಳೆದುಕೊಂಡ ಪ್ರದೇಶ ಅಂತಂದಿದೆ. ಪುಣೆ, ಮುಂಬೈ, ಅಹಮದಾಬಾದ್, ಬೆಸ್ವಿನ್ ಅಂತಂದಿದೆ. ಸರಿಯಾದ ಉತ್ತರ ಅಹಮದಾಬಾದ್. ಓಕೆ, ಮುಂದಿನ ಪ್ರಶ್ನೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧವು ಈ ಒಪ್ಪಂದದೊಂದಿಗೆ ಕೊನೆಯಾಯಿತು ಅಂತಂದಿದೆ. ಪುಣೆ ಒಪ್ಪಂದ, ಸಾಲ್ಬಾಯ್ ಒಪ್ಪಂದ, ಮುಂಬೈ ಒಪ್ಪಂದ, ಬೆಸ್ವಿನ್ ಒಪ್ಪಂದ ಅಂತಂದಿದೆ. ಸರಿಯಾದ ಉತ್ತರ ಸಾಲ್ಬಾಯ್ ಒಪ್ಪಂದ. ಎಸ್, ಐದನೇ ಪ್ರಶ್ನೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಪೇಶ್ವೆ ಆದವನು ಅಂತಂದಿದೆ. It's very important question, already TETಯಲ್ಲಿ ಪ್ರಶ್ನೆಯಾಗಿದೆ. ನಾನಾ ಫಡ್ನವೀಸ್, ಎರಡನೇ ಮಾಧವರಾವ, ನಾರಾಯಣರಾವ, ರಘುನಾಥರಾವ ಅಂತಂದಿದೆ. ಸರಿಯಾದ ಉತ್ತರ ಎರಡನೇ ಮಾಧವರಾವ. ಇವರು ಗವರ್ನರ್ ಜನರಲ್ ಆಗಿ ಭಾರತಕ್ಕೆ ಬಂದ ನಂತರ ಬ್ರಿಟಿಷರ ಸಾಮ್ರಾಜ್ಯ ವಿಸ್ತರಣೆಯು ದೊಡ್ಡ ಪ್ರಮಾಣದಲ್ಲಾಯಿತು ಅಂತಂದಿದೆ. ಯಾರು ಅಂತಂದು ಗಮನಿಸಿದಾಗ Lord Dalhousie, Robert Clive, Sir Thomas Roe, Lord Wellesley ಅಂತಂದಿದೆ. ಸರಿಯಾದ ಉತ್ತರ ಲಾರ್ಡ್ ವೆಲ್ಲೆಸ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಪೇಶ್ವೆ ಆದವನು ಅಂತಂದಿದೆ. ನಾನಾ ಫಡ್ನವೀಸ್, ಎರಡನೇ ಮಾಧವ್, ರಿಪೀಟ್ ಆಗಿದೆ ಕ್ವಶನ್ ಇದು. ಎರಡನೇ ಮಾಧವರಾವ್ ರೈಟ್ ಆನ್ಸರ್ ಆಗುತ್ತೆ. ಎಸ್, ಇಲ್ಲಿ ಒಂದು ಸೆಕೆಂಡ್, ಒಂಬತ್ತನೇ ಪ್ರಶ್ನೆಯನ್ನು ನೋಡಿ. ಬ್ರಿಟಿಷರು ಅಖಂಡ ಭಾರತವನ್ನು ಗೆಲ್ಲುವ ಕಾರ್ಯ ಪೂರ್ಣಗೊಳಿಸುವ ವರ್ಷ ಅಂತಂದಿದೆ. 1757ರಿಂದ 1857, 1818ರಿಂದ 1857, 1839ರಿಂದ 1857, 1800ರಿಂದ 1857 ಅಂತಂದಿದೆ. ಸರಿಯಾದ ಉತ್ತರ 1818ರಿಂದ 1857ರಲ್ಲಿ ಬ್ರಿಟಿಷರು ಅಖಂಡ ಭಾರತವನ್ನು ಗೆಲ್ಲುವಂಥ ಒಂದು ಕೆಲಸವನ್ನು ಮಾಡ್ತಾರೆ. 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಉಂಟಾದಾಗಿಂದ ಸ್ವಲ್ಪ ಭಾರತ ಏನು ಬ್ರಿಟಿಷರಲ್ಲಿ ಸ್ವಲ್ಪ ಭೀತಿ ಉಂಟಾಗುತ್ತೆ ಅಂತಂದೇ ಹೇಳ್ಬೋದು.
ಅಲ್ಲಿಂದ ಭಾರತೀಯರು ತಮ್ಮ ಒಂದು ಭಾರತಕ್ಕಾಗಿ, ಭಾರತ ಮಾತೆಯ ಬಿಡುಗಡೆಗಾಗಿ ಪ್ರತಿದಿನ ಪ್ರತಿಕ್ಷಣನೂ ಕೂಡ ಹೋರಾಟವನ್ನು ಮಾಡ್ತಾರ ಅಂತಂದಿಲ್ಲಿ ಹೇಳಲಾಗತ್ತೆ. ಓಕೆ, ಮುಂದಿನ ಪ್ರಶ್ನೆ, ಸಿಖ್ಖರನ್ನು ಸಂಘಟಿಸುವವರಲ್ಲಿ ಯಶಸ್ವಿಯಾದವರು ಅಂತಂದಿದೆ. ರಣಜಿತ್ ಸಿಂಗ್, ಅರ್ಜುನ್ ಸಿಂಗ್, ಮಾನ್ ಸಿಂಗ್, ಗುರು ರಾಮದೇವ ಅಂತಂದಿದೆ. ಸರಿಯಾದ ಉತ್ತರ ರಣಜಿತ್ ಸಿಂಗ್. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಅಂತಂದಿದೆ. ಲಾರ್ಡ್ ವೆಲ್ಲಸ್ಲಿ, ಲಾರ್ಡ್ ಅನ್ನೋದಷ್ಟೇ ಇದೆ, ಮೆಕಾಲೆ, ಲಾರ್ಡ್ ಡಾಲ್ ಹೌಸಿ ಅಂತಂದಿದೆ. ಸರಿಯಾದ ಉತ್ತರ ಲಾರ್ಡ್ ವೆಲ್ಲಸ್ಲಿ, ಇದು ಸರಿಯಾದ ಉತ್ತರ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಮಾಡಿದ ಮೊದಲ ರಾಜ್ಯ ಯಾವುದು ಅಂತಂದಿದೆ. ಮೈಸೂರು ಸಂಸ್ಥಾನ, ತಂಜಾವೂರು, ಗ್ವಾಲಿಯರ್, ಹೈದರಾಬಾದ್ ಸಂಸ್ಥಾನ ಅಂತಂದಿದೆ. ಸರಿಯಾದ ಉತ್ತರ ಹೈದರಾಬಾದ್ ಸಂಸ್ಥಾನ. ಓಕೆ, ಮುಂದಿನ ಪ್ರಶ್ನೆ, ನಿರಂತರ ಮೈತ್ರಿ ಒಪ್ಪಂದ ಯಾರ ಯಾರ ನಡುವೆ ನಡೆಯಿತು ಅಂತಂದಿದೆ. ರಂಜಿತ್ ಸಿಂಗ್ ಮತ್ತು ಬ್ರಿಟಿಷರು, ಶಿವಾಜಿ ಮತ್ತು ಬ್ರಿಟಿಷರು, ಬ್ರಿಟಿಷರು ಮತ್ತು ರಘುನಾಥರಾವ್, ಬ್ರಿಟಿಷರು ಮತ್ತು ರಘುನಾಥರಾವ್ ಅಂತಂದು ರಿಪೀಟೆಡ್ ಆಗಿದೆ ಅದು option, but option A is right answer. Ranjit Singh ಮತ್ತು ಬ್ರಿಟಿಷರು ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಡಾಲ್ ಹೌಸಿಯು ಜಾರಿಗೆ ತಂದ ವಿಸ್ತರಣಾ ನೀತಿ ಯಾವುದು ಅಂತಂದಿದೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಲಾರ್ಡ್ ಡಾಲ್ ಹೌಸಿಯು 1848ರಲ್ಲಿ ಜಾರಿಗೆ ತೆಗೆದುಕೊಂಡು ಬರ್ತಾನೆ. ಎಸ್, ಮುಂದಿನ ಪ್ರಶ್ನೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣವೇನು ಅಂತಂದಿದೆ. ಇಲ್ಲಿ ಮೊದಲನೇ ಪಾಯಿಂಟ್ಸನ್ನು ನೋಡಿದಾಗ ಮರಾಠರು ಎರಡನೇ ಶಾ ಆಲಂನನ್ನು ದೆಹಲಿ ಸಿಂಹಾಸನದಲ್ಲಿ ಕೂರಿಸಿದ್ದು ಆಗಿದೆ. ಓಕೆ, ಎರಡನೇ ಶಾ ಆಲಮನ್ನು ಬ್ರಿಟಿಷರಿಗೆ ನೀಡಿದ್ದ ಕೋರ್ ಮತ್ತು ಅಹಮದಾಬಾದ್ಗಳನ್ನು ಮರಾಠರಿಗೆ ನೀಡಿದ್ದು, ಮರಾಠರ ಬಲಿಷ್ಠ ಪೇಶ್ವೆ ಮಾಧವರಾವನ ಮರಣ, ಮೇಲಿನ ಎಲ್ಲ ರೈಟ್ ಏನಿದೆಯಲ್ಲ ಮೇಲಿನ ಎಲ್ಲವೂ ಕೂಡ ಇಲ್ಲಿ ಸರಿಯಾದಂಥ ಉತ್ತರ ಅಂತಂದೇ ಹೇಳ್ಬೋದು. ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖ ಮೂರು ಕಾರಣಗಳು ಬರ್ತವು. ಓಕೆ, ಎಸ್, ಮುಂದಿನ ಪ್ರಶ್ನೆ, ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದವರು ಅಂತಂದಿದೆ. Lord Dalhousie, Robert Clive, Lord Wellesley, Warren Hastings ಅಂತಂದಿದೆ. ಸರಿಯಾದ ಉತ್ತರ ಲಾರ್ಡ್ ಡಾಲ್ ಹೌಸಿ ರೈಟ್ ಆನ್ಸರ್ ಆಗುತ್ತೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬಂತಹ ನೀತಿಯನ್ನು ಜಾರಿಗೆ ತರಲಾದ ವರ್ಷ ಅಂತಂದಿದೆ. ಫ್ರೀ ಹಿಟ್ ಕ್ವಶನ್, ನಾನು ಈಗಾಗಲೇ ಇದ್ರ ಬಗ್ಗೆ ಇಶ್ವಿಯನ್ನು ಹೇಳಿದ್ದೇನೆ. ಎಸ್, 1848, 1798, 1802, 1845 ಅಂತಂದಿದೆ. ಸರಿಯಾದ ಉತ್ತರ 1848 ರೈಟ್ ಆನ್ಸರ್ ಆಗುತ್ತೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬಂಥ ನೀತಿಯನ್ನು ಲಾರ್ಡ್ ಡಾಲ್ ಹೌಸಿಯು 1848ರಲ್ಲಿ ಜಾರಿಗೆ ತೆಗೆದುಕೊಂಡು ಬರ್ತಾನೆ. ಓಕೆ, ಮುಂದಿನ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿ ಯಾವಾಗ ಜಾರಿಗೆ ಬಂದಿತ್ತು ಅಂತಂದಿದೆ. ಸರಿಯಾದ ಉತ್ತರ 1798. ಓಕೆ, ಮುಂದಿನ ಪ್ರಶ್ನೆ, ಬ್ರಿಟಿಷ್ ಮತ್ತು ಸಿಖ್ಖರ ನಡುವೆ ಲಾಹೋರ್ ಒಪ್ಪಂದಕ್ಕೆ ಸಹಿ ಹಾಕಲಾದ ವರ್ಷ ಅಂತಂದಿದೆ. 1846. ಎರಡನೇ ಪೇಶ್ವೆ ಎರಡನೇ ಮಾಧವರಾವ್ ಯಾವ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟನು ಅಂತಂದಿದೆ. ಸರಿಯಾದ ಉತ್ತರ ಬೆಸ್ಸಿನ್ ಒಪ್ಪಂದ. ಓಕೆ, ಈಗ ನೋಡಿ ನೆಕ್ಸ್ಟ್ ಥರ್ಡ್ ಲೆಸನ್ ಅಂತಂದು ಹೇಳ್ಬೋದು, ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು. ಈಗ ಇದರ ಬಗ್ಗೆ ಒಂದಿಷ್ಟು ಕೀ ಪಾಯಿಂಟ್ಸ್ಗಳನ್ನ ನೋಡ್ತಾ ಹೋಗೋಣ. ಮೂರನೇ ಪಾಠ ಇದು. ಓಕೆ, ಕಂಪನಿಯ ನೌಕರರ ಭ್ರಷ್ಟಾಚಾರ ತಡೆಯಲು ಜಾರಿಗೆ ತಂದಂತಹ ಕಾಯ್ದೆ ಅಂತಂದಿದೆ. ಸರಿಯಾದ ಉತ್ತರ ರೆಗ್ಯುಲೇಟಿಂಗ್ ಆ್ಯಕ್ಟ್ ಅಂತಂದು ಹೇಳ್ಬೋದು. 1773ರಲ್ಲಿ ಜಾರಿಗೆ ತೆಗೆದುಕೊಂಡು ಬರಲಾಗುತ್ತೆ. ಕಂಪನಿ ಅಂದರೆ ಈಸ್ಟ್ ಇಂಡಿಯಾ ಕಂಪನಿ ಅಂತಂದು ಇಲ್ಲಿ ಭಾವಿಸ್ಕೋಬೇಕು ನಾವು. ಓಕೆ, ಮುಂದಿನ ಪ್ರಶ್ನೆ, ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಅಂತಂದು ಹೇಳಿದವನು ಅಂತಂದಿದೆ. Lord Dalhousie, Lord Wellesley, Cornwallis, Warren Hastings ಅಂತಂದಿದೆ. ಸರಿಯಾದ ಉತ್ತರ ಕಾರ್ನ್ವಾಲಿಸ್ ರೈಟ್ ಆನ್ಸರ್ ಆಗುತ್ತೆ. ಆಲ್ರೆಡಿ TETಯಲ್ಲಿ ಒಂದ್ಸರಿ ಪ್ರಶ್ನೆ ಆಗಿದೆ.
ಓಕೆ, ನೋಟ್ ಮಾಡ್ಕೊಳ್ಳಿ. ನಾ ಪ್ರಶ್ನೆ ಪ್ರಶ್ನೆ ಅಂತಂದು ಯಾವಾಗ ಹೇಳ್ತಾನಲ್ಲ, ಸೊ ಅದು ಯಾವಾಗಾಗಿದೆ ಏನು ಅಂತಂದು ಸ್ವಲ್ಪ ನೀವು ಕ್ವಶನ್ ಪೇಪರನ್ನು ನೋಡಿದಾಗ ಗೊತ್ತಾಗುತ್ತೆ ನಿಮಗೆ. ಓಕೆ, ಲಾರ್ಡ್ ಕಾರ್ನ್ವಾಲಿಸ್ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಮೊದಲ ಪೊಲೀಸ್ ಕಾಯ್ದೆ ಜಾರಿಗೊಳಿಸಿದ ವರ್ಷ ಅಂತಂದಿದೆ. 1781, 1861, 1857, 1793 ಅಂತಂದಿದೆ. ಸರಿಯಾದ ಉತ್ತರ 1861 ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಮಹಲ್ ಎಂದರೆ ಅಂತಂದಿದೆ. ಜಿಲ್ಲೆ, ತಾಲೂಕು, ಹಳ್ಳಿ, ಹೋಬಳಿ ಅಂತಂದಿದೆ. ಸರಿಯಾದ ಉತ್ತರ ತಾಲೂಕು ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಈಸ್ಟ್ ಇಂಡಿಯಾ ಕಂಪನಿಯು ವಾರ್ಷಿಕವಾಗಿ ಬ್ರಿಟಿಷರ ಸರ್ಕಾರಕ್ಕೆ ಪಾವತಿಸಬೇಕಾದ ವಂತಿಗೆ ಅಂತಂದಿದೆ. 2 ಲಕ್ಷ ಪೌಂಡು, 4 ಲಕ್ಷ ಪೌಂಡು, 6 ಲಕ್ಷ ಪೌಂಡು, 8 ಲಕ್ಷ ಪೌಂಡ್ ಅಂತಂದಿದೆ. ಸರಿಯಾದ ಉತ್ತರ 4 ಲಕ್ಷ ಪೌಂಡ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಗರಿಷ್ಠ ಪ್ರಮಾಣದ ರೈತರು ಸಾಲದ ಸುಳಿಗೆ ಸಿಲುಕಿದ್ದು ಈ ಪದ್ಧತಿಯಿಂದಲೇ ಅಂತಂದಿದೆ. ಮಹಲ್ವಾರಿ, ಕಾಯಂ ಜಮೀನ್ದಾರಿ, ರೈತವಾರಿ, ಮೇಲಿನ ಯಾವುದೂ ಅಲ್ಲ ಅಂತಂದಿದೆ. ಸರಿಯಾದ ಉತ್ತರ ರೈತವಾರಿ ಪದ್ಧತಿಯಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ನೀಡುವ ವ್ಯವಸ್ಥೆ ಜಾರಿಗೆ ತಂದ ವರ್ಷ ಅಂತಂದಿದೆ. 1909ರ ಭಾರತೀಯ ಪರಿಷತ್ ಕಾಯ್ದೆ ಅಂತಂದೇ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಾದ ವರ್ಷ ಅಂತಂದಿದೆ. 1919, 1935, 1947, 1948 ಅಂತಂದಿದೆ. ಸರಿಯಾದ ಉತ್ತರ 1935. ಓಕೆ, ಮುಂದಿನ ಪ್ರಶ್ನೆ, ಬ್ರಿಟಿಷ್ ಶಿಕ್ಷಣದ ವಿಸ್ತರಣೆಗೆ ವಿಶೇಷ ಪ್ರೋತ್ಸಾಹ ನೀಡಿದ ಗವರ್ನರ್ ಜನರಲ್ ಅಂತಂದಿದೆ. Lord Dalhousie, Lord William Bentinck, Cornwallis, Warren Hastings ಅಂತಂದಿದೆ. ಇದರ ಸರಿಯಾದ ಉತ್ತರ ವಿಲಿಯಂ ಬೆಂಟಿಕ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. Option B is right answer. Okay, ಮುಂದಿನ ಪ್ರಶ್ನೆ, ಭಾರತದಲ್ಲಿ ನಾಗರಿಕ ಸೇವಾ ನೇಮಕಾತಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆರಂಭಿಸಿದ ವರ್ಷ ಅಂತಂದಿದೆ. 1800, 1802, 1947, 1853 ಅಂತಂದಿದೆ. ಸರಿಯಾದ ಉತ್ತರ 1853. ಓಕೆ, ಮುಂದಿನ ಪ್ರಶ್ನೆ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ SP ಹುದ್ದೆಯನ್ನು ಸೃಷ್ಟಿಸಿದವರು ಅಂತಂದಿದೆ. Cornwallis, Lord Wellesley, Warren Hastings, Lord Dalhousie ಅಂತಂದಿದೆ. ಸರಿಯಾದ ಉತ್ತರ ಲಾರ್ಡ್ ಕಾರ್ನ್ವಾಲಿಸ್, ಇದು ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಬ್ರಿಟಿಷರು ಭಾರತೀಯರನ್ನು ಒಡೆದು ಆಳಲು ಬಳಸಿಕೊಂಡಂತಹ ಕಾಯ್ದೆ ಅಂತಂದಿದೆ. 1892ರ ಭಾರತೀಯ ಪರಿಷತ್ ಕಾಯ್ದೆ, 1909ರ ಭಾರತೀಯ ಪರಿಷತ್ ಕಾಯ್ದೆ, 1935ರ ಭಾರತ ಸರ್ಕಾರ ಕಾಯ್ದೆ, 1919ರ ಭಾರತೀಯ ಪರಿಷತ್ ಕಾಯ್ದೆ ಅಂತಂದಿದೆ. ಇದರ ಸರಿಯಾದ ಉತ್ತರ 1909ರ ಭಾರತೀಯ ಪರಿಷತ್ ಕಾಯ್ದೆ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಸರ್ಕಾರ ಮತ್ತು ರೈತರ ಮಧ್ಯೆ ನೇರ ಸಂಪರ್ಕ ಕಲ್ಪಿಸುವ ಕಂದಾಯ ಪದ್ಧತಿ ಅಂತಂದಿದೆ. ಮಹಲ್ವಾರಿ ಪದ್ಧತಿ, ಕಾಯಂ ಜಮೀನ್ದಾರಿ ಪದ್ಧತಿ, ರೈತವಾರಿ ಪದ್ಧತಿ, ಮೇಲಿನ ಎಲ್ಲವೂ ಅಂತಂದಿದೆ. ಸರಿಯಾದ ಉತ್ತರ ರೈತವಾರಿ ಪದ್ಧತಿಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಇಂಗ್ಲೆಂಡ್ ಸರ್ಕಾರವು ಕಂಪನಿಯ ಪರವಾನಗಿಯನ್ನು ಪ್ರತಿ ಎಷ್ಟು ವರ್ಷಗಳಿಗೊಮ್ಮೆ ನವೀಕರಣ ಮಾಡಲಾಗುತ್ತಿತ್ತು ಅಂತಂದಿದೆ. 10, 20, 30, 15. ಎಸ್, ಸರಿಯಾದ ಉತ್ತರ 20 ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಬಂಗಾಳದ ಗವರ್ನರನ್ನು ಭಾರತದ ಗವರ್ನರ್ ಜನರಲ್ ಆಗಿ ನಾಮಕರಣ ಮಾಡಿದ ಕಾಯ್ದೆ ಅಂತಂದಿದೆ. 1813ರ ಕಾಯ್ದೆ, 1833ರ ಚಾರ್ಟರ್ ಆ್ಯಕ್ಟ್ ಅಂತಂದು ಹೇಳ್ಬೋದು, 1853ರ ಕಾಯ್ದೆ, 1773ರ ಕಾಯ್ದೆ ಅಂತಂದಿದೆ. ಸರಿಯಾದ ಉತ್ತರ 1833ರ ಚಾರ್ಟರ್ ಕಾಯ್ದೆ ಏನಿದೆ ಅಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ, ಬಿ ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ, ದಿವಾನಿ ಅದಾಲತ್ ಮತ್ತು ಫೌಜದಾರಿ ಎಂಬಂಥ ನಾಗರಿಕ ಅಪರಾಧ ನ್ಯಾಯಾಲಯಗಳನ್ನು ಜಾರಿಗೆ ತಂದವರು ಅಂತಂದಿದೆ. ನೋಡಿ, ಇವೆಲ್ಲವೂ ಕೂಡ 10ನೇ ತರಗತಿಯಲ್ಲಿ ಬರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳು ಅಥವಾ ಪ್ರಮುಖ ಉತ್ತರಗಳು ಅಂತಂದು ಹೇಳ್ಬೋದು. ಇಲ್ಲಿ ಮುಖ್ಯವಾಗಿ ಏನಂತಂದರೆ TETಗೆ ಸಂಬಂಧಪಟ್ಟಂಗೆ ಇದೇ ರೀತಿ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಬಹಳಷ್ಟು ಸಾರಿ ರಿಪೀಟೆಡ್ ಕೂಡ ಆಗಿವೆ. 10ನೇ ಕ್ಲಾಸಿನಲ್ಲಿ ಹೆಚ್ಚಿನ ಪ್ರಶ್ನೆಗಳನ್ನು ಫೋಕಸ್ ಮಾಡುವ ಒಂದು ಕಾರಣದಿಂದಾಗಿ ತುಂಬ ಒಂದು ಇಂಪಾರ್ಟೆಂಟ್ ತರಗತಿ ಅಂತಂದೇ ಹೇಳ್ಬೋದು ಇದು. ಸೊ ಅದಕ್ಕಾಗಿ ಯಾವುದನ್ನು ಕೂಡ ಮಿಸ್ ಮಾಡದೇ ನೋಟ್ ಮಾಡಿಟ್ಕೊಳ್ಳಿ ನೀವು. ದಿವಾನಿ ಅದಾಲತ್ ಮತ್ತು ಫೌಜದಾರಿ ಅದಾಲತ್ ಎಂಬಂತಹ ನ್ಯಾಯಾಲಯಗಳನ್ನು ಜಾರಿಗೆ ತಂದವರು ಯಾರು ಅಂತಂದರೆ ವಾರನ್ ಹೇಸ್ಟಿಂಗ್ಸ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಅಲೆಕ್ಸಾಂಡರ್ ರೀಡ್ ಜಾರಿಗೆ ತಂದ ಕಂದಾಯ ಪದ್ಧತಿ ಅಂತಂದಿದೆ. It's very important, already 2 ಬಾರಿ TETಯಲ್ಲಿ ಕೇಳಿದ್ದಾನೆ. ನೋಡಿ, ಇದ್ರ ಬಗ್ಗೆ ರೈತವಾರಿ ಪದ್ಧತಿ ಅಂತಂದೇ ಹೇಳ್ಬೋದು ಇದನ್ನು. Option B is right answer. Baramahal ಪ್ರಾಂತ್ಯದಲ್ಲಿ ಜಾರಿಗೆ ತೆಗೆದುಕೊಂಡು ಬರ್ತಾನೆ. ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಪ್ರಶ್ನೆ ಇದು. 2 ಸಾರಿ TETಯಲ್ಲಿ ಕೇಳಿದ್ದಾರೆ ನೋಡಿ. ಓಕೆ, ಇನ್ನು ಮುಂದಿನದಾಗಿ ಭೂ ಕಂದಾಯ ನೀತಿಗಳಿಂದ ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಅಂತಂದು ಹೇಳಿದಂತಹ ಬ್ರಿಟಿಷ್ ಅಧಿಕಾರಿ ಅಂತಂದಿದೆ. ಇದು ಕೂಡ TET ಪ್ರಶ್ನೆ ಅಂತಂದು ಹೇಳ್ಬೋದು. 2 ಸಾರಿ ಪ್ರಶ್ನೆ ಆಗಿದೆ TETಯಲ್ಲಿ. Dalhousie, Cornwallis, Charles Metcalfe, Warren Hastings ಅಂತಂದಿದೆ. ಸರಿಯಾದ ಉತ್ತರ ಚಾರ್ಲ್ಸ್ ಮೆಟ್ಕಾಫ್. 2020 TETಯಲ್ಲಿ ಪ್ರಶ್ನೆಯಾಗಿದೆ ಇದು. ಆ್ಯಸ್ it is ಈ ಪ್ರಶ್ನೆ ಹೆಂಗೆ ಇದೆ ವ್ಯಾಖ್ಯಾನ ಕೊಟ್ಟಿದ್ದಾರಲ್ಲ, ಅದೇ ರೀತಿ ಪ್ರಶ್ನೆಯನ್ನು TETಯಲ್ಲಿ ಕೇಳಿರ್ತಾರ ಅಂತಂದು ಹೇಳ್ಬೋದು. ಭೂ ಕಂದಾಯ ನೀತಿಗಳಿಂದ ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲಿ ಬದುಕಿ ಸಾಲದಲ್ಲಿ ಸತ್ರು ಅಂತಂದು ಹೇಳಿದಂತಹ ಬ್ರಿಟಿಷ್ ಅಧಿಕಾರಿ ಯಾರಂದರೆ ಚಾರ್ಲ್ಸ್ ಮೆಟಕಾಫ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಎಸ್, ಮುಂದಿನ ಪ್ರಶ್ನೆ, 1909ರ ಮಿಂಟೋ ಮಾರ್ಲೆ ಸುಧಾರಣೆಗಳು ಭಾರತದ ವಿಭಜನೆಗೆ ನಾಂದಿ ಹಾಡಿದವು ಏಕೆಂದರೆ ಅದು ಇದು option C is right answer ಅಂತಂದು ಹೇಳ್ಬೋದು. ಯಾಕಂದರೆ ಇಲ್ಲಿ ಮುಸ್ಲಿಮರಿಗೆ ಪ್ರತ್ಯೇಕ ಮತದಾನ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿತ್ತು. ಸೊ ಆ ಒಂದು ಕಾರಣದಿಂದಾಗಿ ಈ ಒಂದು ಮಿಂಟೋ ಮಾರ್ಲೆ ಅಥವಾ 1909ರ ಕಾಯ್ದೆ ಭಾರತದ ವಿಭಜನೆಗೆ ನಾಂದಿ ಆಯಿತು ಅಂತಂದೇ ಇಲ್ಲಿ ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, ಆಧುನಿಕ ಶಿಕ್ಷಣದ ಪ್ರಸಾರಕ್ಕೆ ಉತ್ತೇಜನ ನೀಡಿದ ಮೊದಲ ಬ್ರಿಟಿಷ್ ಅಧಿಕಾರಿ ಅಂತಂದಿದೆ. Warren Hastings, Charles Grant, Jonathan Grants, Lord Macaulay ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎ ರೈಟ್ ಆನ್ಸರ್. ಆಧುನಿಕ ಶಿಕ್ಷಣ ಅಂದಾಗ ವಾರನ್ ಹೇಸ್ಟಿಂಗ್ಸ್ ಬರ್ತಾರೆ. ಬ್ರಿಟಿಷ್ ಶಿಕ್ಷಣ ಅಂದರೆ ಲಾರ್ಡ್ ವಿಲಿಯಂ ಬೆಂಟಿಕ್ ಬರ್ತಾರೆ. ನೆನ್ಪಿಟ್ಕೋಬೇಕು, ಬ್ರಿಟಿಷ್ ಶಿಕ್ಷಣಕ್ಕೆ ಮೊಟ್ಟ ಮೊದಲ ಬಾರಿಗೆ ಒತ್ತು ನೀಡಿದವರು ಲಾರ್ಡ್ ವಿಲಿಯಂ ಬೆಂಟಿಕ್. ಆದರೆ ಆಧುನಿಕ ಶಿಕ್ಷಣ ಪ್ರಸಾರಕ್ಕೆ ಉತ್ತೇಜನ ನೀಡಿದ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂದರೆ ವಾರನ್ ಹೇಸ್ಟಿಂಗ್ಸ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಭಾರತದಲ್ಲಿ 21ನೇ ಪ್ರಶ್ನೆಯನ್ನು ನೋಡಿ. ಭಾರತದಲ್ಲಿ ವಿಶ್ವವಿದ್ಯಾಲಯಗಳ ಸ್ಥಾಪನೆಗೆ ಶಿಫಾರಸು ಮಾಡಿದ ಸಮಿತಿ ಯಾವುದು ಅಂತಂದಿದೆ. ಸರ್ ಚಾರ್ಲ್ಸ್ ವುಡ್ ಸಮಿತಿ, ಆಪ್ಷನ್ ಎ ರೈಟ್ ಆನ್ಸರ್ ಇಲ್ಲಿ. ಓಕೆ, ಮುಂದಿನ ಪ್ರಶ್ನೆ, ಈಸ್ಟ್ ಇಂಡಿಯಾ ಕಂಪನಿಯಿಂದ ಬರ್ತಿದ್ದಂಥ ತೆರಿಗೆ ಹಣವನ್ನು ಅಪರಾಧ ತೆರಿಗೆ, ಇದು ಕೂಡ ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಹೇಳಿಕೆ ಅಂತಂದೇ ಹೇಳ್ಬೋದು. ಇದು ಕ್ವಶನ್ ಆಗಿಲ್ಲ, ಆಗಬಹುದು ಮುಂಬರ್ತಕ್ಕಂಥ TETಯಲ್ಲಿ. ಈಸ್ಟ್ ಇಂಡಿಯಾ ಕಂಪನಿಯಿಂದ ಬರ್ತಕ್ಕಂತಹ ತೆರಿಗೆಯ ಹಣವನ್ನು ಅಪರಾಧ ತೆರಿಗೆ ಅಂತ ಟೀಕಿಸಿದವರು ಯಾರು ಅಂತಂದಿದೆ.
Alexander Read, Charles Grant, Edmund Burke, James Thomson ಅಂತಂದಿದೆ. ಸರಿಯಾದ ಉತ್ತರ ಎಡ್ಮಂಡ್ ಬರ್ಕ್. ನೋಡಿ, ಇಂಪಾರ್ಟೆಂಟ್ ಇದು, ಒಂದು ಸ್ಟಾರ್ ಹಾಕೊಂಡ್ಬಿಡಿ, ಯಾಕಂದರೆ ಮುಂಬರ್ತಕ್ಕಂಥ TET ಆಗುವಂಥ ಸಾಧ್ಯತೆಗಳು ತುಂಬ ಇವೆ. ಇದಾಗಿಲ್ಲ, ಒಂದ್ಸರಿನೂ ಕೂಡ ಕೇಳಬಹುದು. ಈಸ್ಟ್ ಇಂಡಿಯಾ ಕಂಪನಿಯಿಂದ ಬರ್ತಿದ್ದಂತಹ ತೆರಿಗೆ ಹಣವನ್ನು ಅಪರಾಧ ತೆರಿಗೆ ಅಂತ ಹೇಳಿದವರು ಎಡ್ಮಂಡ್ ಬರ್ಕ್ ಆಗಿದ್ದಾರೆ. ಓಕೆ, ಮುಂದಿನ ಪ್ರಶ್ನೆ, ರೆಗ್ಯುಲೇಟಿಂಗ್ ಕಾಯ್ದೆ ಜಾರಿಗೆ ಬಂದ ವರ್ಷ ಅಂತಂದಿದೆ. ಸರಿಯಾದ ಉತ್ತರ 1773. ಓಕೆ, ಮುಂದಿನ ಪ್ರಶ್ನೆ, ಕಂಪನಿಯ ಆಡಳಿತವನ್ನು ಬ್ರಿಟಿಷ್ ರಾಣಿಗೆ ವರ್ಗಾಯಿಸಿದ್ದ ಕಾಯ್ದೆ ಅಂತಂದಿದೆ. 1858ರ ಭಾರತ ಸರ್ಕಾರ ಕಾಯ್ದೆ, 1833ರ ಚಾರ್ಟರ್ಡ್ ಕಾಯ್ದೆ, 1892ರ ಭಾರತೀಯ ಪರಿಷತ್ ಕಾಯ್ದೆ, 1935ರ ಭಾರತ ಸರ್ಕಾರ ಕಾಯ್ದೆ ಅಂತಂದಿದೆ. ಸರಿಯಾದ ಉತ್ತರ 1858ರ ಭಾರತ ಸರ್ಕಾರ ಕಾಯ್ದೆ ಏನಿದೆ ಅಲ್ಲ, option A is right answer ಇಲ್ಲಿ. ಎಸ್, ಲಾಸ್ಟ್ ಕ್ವಶನ್ ಅಂತಂದೇ ಹೇಳ್ಬೋದು. ಬ್ರಿಟಿಷ್ ಆಳ್ವಿಕೆ ಪರಿಣಾಮಗಳು ಪಾಠದಲ್ಲಿ ಲಾಸ್ಟ್ ಕ್ವಶನ್ ಇದು. ರಕ್ತ ಮಾಂಸಗಳಲ್ಲಿ ಭಾರತೀಯರಾಗಿಯೂ ಅಭಿರುಚಿ, ಅಭಿಪ್ರಾಯ ಮತ್ತು ನೀತಿ ಮತ್ತು ಬುದ್ಧಿವಂತಿಕೆಯಲ್ಲಿ ಇಂಗ್ಲೀಷರಾಗುವಂತೆ ಶಿಕ್ಷಣ ರೂಪಿಸುವುದು ಇದು ಯಾವ ವರದಿಯ ಸಾರಾಂಶವಾಗಿತ್ತು ಅಂತಂದಿದೆ. ಇದು ಕೂಡ ತುಂಬ ಇಂಪಾರ್ಟೆಂಟ್. ಇದು ಕೂಡ ಏನೂ ಪ್ರಶ್ನೆ ಆಗಿಲ್ಲ ರೀ. ಇದು ಬೇರೆ ಬೇರೆ ಎಕ್ಸಾಮ್ನಲ್ಲಿ ಆಗಿದೆ, ಬಟ್ TETಯಲ್ಲಿ ಆಗಿಲ್ಲ. ಆಗಬಹುದು, ಆಗುವಂಥ ಚಾನ್ಸಸ್ಗಳು ತುಂಬ ಅದಾವು, ನೆನ್ಪಿಟ್ಕೋಬೇಕು. ಇದು ಯಾರ ಒಂದು ವರದಿ ಅಂದರೆ ಮೆಕಾಲೆ ವರದಿ ನೋಡಿ, ಇದು ಮೆಕಾಲೆ ವರದಿ ಅಂತ ಬರುತ್ತೆ. ಸೊ ಇದು ಮೆಕಾಲೆ ವರದಿ ಆಗಿದೆ ಅಂತಂದು ಹೇಳ್ಬೋದು. ಇವಿಷ್ಟು ಏನಂತಂದ್ರೆ ಇಲ್ಲಿ ಪ್ರಮುಖವಾಗಿ ನಾನು ಇವತ್ತು ಮಾರ್ನಿಂಗಿಂದ ಅಂತಂದರೆ ಮೂರು ಪಾಠಗಳ ಕೀ ಉತ್ತರಗಳನ್ನು, ಕೀ ಏನು ಪಾಯಿಂಟ್ಸ್ಗಳನ್ನ ಹೇಳ್ಕೊಟ್ಟಿದ್ದೀನಿ. ಸೊ ಎಲ್ಲವನ್ನು ಕೂಡ ನೀಟಾಗಿ ನೋಟ್ ಮಾಡ್ಕೊಳ್ಳಿ. So exam purpose very important ಅಂತಂದು ಹೇಳ್ತಾ, ಓಕೆ, ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.